ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಇವಾಗ ನವರಾತ್ರಿ ಆಗಿರೋದ್ರಿಂದ ಈ ಟೈಮಲ್ಲಿ ಹೆಚ್ಚಾಗಿ ನಮ್ಮಲ್ಲಿ ಹವ್ಯಕರಲ್ಲಿ ಬೆಳ್ಳುಳ್ಳಿ ಈರುಳ್ಳಿಯನ್ನ ತಿನ್ನೋದಿಲ್ಲ, ಜಾಸ್ತಿ ಯಾರು ತಿನ್ನಲ್ಲ ಅಂತ ಅಂದ್ಕೊಂಡಿರ್ತೀನಿ. ಅದಕ್ಕೋಸ್ಕರ ಇವತ್ತು ನಾನು ಬೆಳ್ಳುಳ್ಳಿ ಈರುಳ್ಳಿನ ಬಳಸದೆ ಮಾಡುವಂತ ಒಂದು ರೆಸಿಪಿಯನ್ನು, ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ, ಒಂದಲ್ಲ. ಸೌತೆಕಾಯಿಂದ ಮಾಡುವಂಥದ್ದು, ನಮ್ಮ ಹಳ್ಳಿ ಕಡೆ ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಈ ಊರ್ ಸೌತೆಕಾಯಿಲಿ ಮಾಡ್ತಾ ಇದ್ದೀನಿ. ನಿನ್ನೆ ಕೂಡ ಊರ್ ಸೌತೆಕಾಯಿ ಒಂದು ರೆಸಿಪಿ ತೋರಿಸಿದ್ದೆ. ಬೆಳಿಗ್ಗೆ ದಿಢೀರಂತ ಏನಾದ್ರೂ ಹೋಗಿ ಬಂದ್ರೆ ಮಾಡ್ಕೊಳ್ಳುವಂತ ಒಂದು ದೋಸೆನ ತೋರಿಸಿದ್ದೆ. ಬನ್ಸಿ ರವೆ ತೆಳ್ಳೆವು ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಾಗತ್ತೆ. ಯಾರೆಲ್ಲ ನೋಡಿಲ್ಲ ಅಂದ್ರೆ ನೋಡಿ, ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ಕೂಡ ಸೌತೆಕಾಯಿಯಿಂದ ಇನ್ನೂ ಕೂಡ ಬೇರೆ ಬೇರೆ ತರ ರೆಸಿಪಿನ ತೋರಿಸ್ತೀನಿ. ಊರಿಂದ ಸೌತೆಕಾಯಿ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಸೌತೆಕಾಯಲ್ಲಿ ಒಂದು ರೆಸಿಪಿ ತೋರಿಸ್ತೀನಿ. ಹಾಗೆ ಸೌತೆಕಾಯಿ ಸಿಪ್ಪೆ ಕೂಡ ನಾವು ಹಾಳು ಮಾಡೋದು ಬೇಡ, ಅದರಲ್ಲೂ ಕೂಡ ಒಂದು ರೆಸಿಪಿನ ತೋರಿಸ್ತೀನಿ. ಎರಡಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಹಾಕುವಂಥದ್ದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಮಾಡೋಣ. ಮೊದಲು ನಾನು ಸೌತೆಕಾಯಿ ಸಿಪ್ಪೆ ತೆಕ್ಕೊಳ್ತೀನಿ. ಸಿಪ್ಪೆನ ತೆಕ್ಕೊಂಡ್ಬಿಟ್ಟು ಇದರಲ್ಲಿ ಚಟ್ನಿ ಮಾಡ್ತೀನಿ. ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಸೌತೆಕಾಯಿ ಸಿಪ್ಪೆ ಚಟ್ನಿ ಖಾರ ಖಾರ ಆಗಿರ್ಬೇಕು, ಸಖತ್ತಾಗಿರುತ್ತೆ ಬಿಸಿ ಬಿಸಿ ಅನ್ನದ ಜೊತೆಗೆ. ಹಾಗೆ ಸೌತೆಕಾಯಿಯಿಂದ ನಾನು ಪಳದಿಯ ಮಾಡ್ತಾ ಇದ್ದೀನಿ. ಮಜ್ಜಿಗೆ ಹುಳಿ ಅಂತ ಹೇಳ್ಬೋದು, ಪಳದಿಯ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ತರ ಮಾಡ್ಬೋದು, 3-4 ತರ ಮಾಡ್ಬೋದು. ಇವತ್ತು ಒಂದ್ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಅಮ್ಮ ಮಾಡೋ ತರದ್ದು ತುಂಬಾನೇ ಟೇಸ್ಟಿಯಾಗಿರುತ್ತೆ ಮಾತ್ರ. ಅಮ್ಮನ ಹತ್ರ ಕಲ್ತಿರುವಂಥದ್ದು. ಹಾಗೆ ಅತ್ತೆ ಕೂಡ ಒಂಥರ ಮಾಡ್ತಾರೆ, ಆ ರೆಸಿಪಿ ಕೂಡ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಯಾವ ತರ ಮಾಡ್ತಾರೆ ಅಂತೇಳಿ. ಅಮ್ಮ 3 ತರ ಮಾಡ್ತಾರೆ ಮಜ್ಜಿಗೆ ಹುಳಿನ ಸೌತೆಕಾಯಲ್ಲಿ, ಸಖತ್ತಾಗಿರತ್ತೆ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ಕಟ್ ಮಾಡ್ಕೊಂಡು ತೆಕ್ಕೊಂಡಿದ್ದಾಗಿದೆ, ಸಿಪ್ಪೆನ ಇಲ್ಲೇ ಇಟ್ಕೊಳ್ತೀನಿ. ಚಟ್ನಿ ಕೂಡ ಹೇಗೆ ಮಾಡೋದು ತೋರಿಸ್ತೀನಿ. ಇವಾಗ ಸೌತೆಕಾಯಿನ ಕಟ್ ಮಾಡ್ಕೊಬಿಡ್ತೀನಿ. ಇದ್ರ ಬೀಜ ಕೂಡ ತೆಕ್ಕೊಂಡ್ಬಿಡೋಣ. ಬೀಜ ತೆಕ್ಕೊಂಡು ಈ ರೀತಿ ಹೋಳು ಹೋಳು ಮಾಡ್ಕೊಳ್ಳೋಣ. ಇದು ತಿನ್ನೋದಿಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇದ್ರ ಕಡುಬು ಕೂಡ ಮಾಡ್ಬೋದು, ಅದನ್ನು ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಇಡ್ಲಿ ಮಾಡ್ಬೋದು, ಕಡುಬು ಮಾಡ್ಬೋದು, ದೋಸೆ ಮಾಡ್ಬೋದು, ತೆಳ್ಳೆ ಮಾಡ್ಬೋದು, ಹಾಗೇನೆ ಅಕ್ಕಿ ರೊಟ್ಟಿ ಮಾಡ್ಬೋದು, ತುಂಬಾ ತರ ಮಾಡ್ಬೋದು.
ಇವಾಗ ಇದಕ್ಕೆ ಸೌತೆಕಾಯಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ತೀನಿ. ಸೌತೆಕಾಯಿ ಕೂಡ ನೀರು ಬಿಟ್ಕೊಳ್ಳುತ್ತೆ. ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಇದನ್ನ ಇಟ್ಕೊಳ್ಳೋಣ. ಹಾಗೆ ಇವಾಗ ಇದಕ್ಕೆ ನಾನು ಸಾಣಿಕಟ್ಟೆ ಉಪ್ಪು ಹಾಕ್ತಾ ಇದ್ದೀನಿ, ಗೋಕರ್ಣ ಉಪ್ಪು. ಯಾರೋ ಒಬ್ರು ನನಗೆ ಕಮೆಂಟಲ್ಲಿ ಕೇಳಿದ್ರಿ ಉಪ್ಪನ್ನು ಹೇಗೆ ತರಿಸ್ಕೊಳ್ಳೋದು ಅಂತೇಳಿ. ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸೌಳಾಗಬಾರ್ದು ಅಂತೇಳಿ. ಇವಾಗ ಕಬ್ಬಣ ಸೌಟಲ್ಲಿ 2 ಚಮಚದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಊಟದ ಅಕ್ಕಿ. ಇವಾಗ 1/4 ಚಮಚದಷ್ಟು ಧನಿಯಾ ಹಾಕ್ಕೊಳ್ಳೋಣ. ಹಾಗೆ 1/4 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸಾಸಿವೆ ಕಾಳು, ಹಾಗೆ 1/4 ಚಮಚದಷ್ಟು ಅರಿಶಿನ, ಬೇಯಿಸೋದಕ್ಕೂ ಕೂಡ 1/4 ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗು, ಹಾಗೆ ಹಸಿಮೆಣಸಿನಕಾಯಿ 2, ನಂತರ ಸೂಜಿ ಮೆಣಸು 4 ತಗೊಳ್ತಾ ಇದ್ದೀನಿ, 4ರಿಂದ 5. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಇವಾಗ ಇವೆಲ್ಲವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಅಕ್ಕಿ ಕೂಡ ಕಲರ್ ಚೇಂಜ್ ಆಗಬೇಕು. ನಂತರ ಸಾಸಿವೆ ಕೂಡ ಚಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೆಣಸು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಯುತ್ತೆ. ಇದು ಹುರ್ಕೊಂಡಿದ್ದು ಆರೋವರೆಗೆ ಚಟ್ನಿ ಮಾಡ್ಕೊಂಬಿಡೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು 1 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಪೀಸಷ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಹಿಂಗಾದರೆ ಒಂದು 1/4 ಚಮಚದಷ್ಟು ಹಾಕ್ಕೊಳ್ಳಿ, ಚಿಕ್ಕ ಚಮಚದಲ್ಲಿ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಸೂಜಿ ಮೆಣಸು ಹಾಕ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಸೂಜಿ ಮೆಣಸಿಲ್ಲ ಅಂತಂದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇಲ್ಲಿ ಸೌತೆಕಾಯಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಲ್ಲ, ಈ ಸಿಪ್ಪೆಯನ್ನು ಇವಾಗ ಸೇರಿಸ್ಕೊಳ್ಳೋಣ. ಸೌತೆಕಾಯಿ ಸಿಪ್ಪೆಯಲ್ಲಿ ಗೊಜ್ಜು ಮತ್ತು ಚಟ್ನಿ ಎಲ್ಲ ಮಾಡ್ಕೋಬೋದು. ಇದನ್ನು ಕೂಡ ನಾವು ಎಸಿಬಾರ್ದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಸೌತೆಕಾಯಿ ಸಿಪ್ಪೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆನೆ ಅದಕ್ಕೆ ಕಾಯಿ ತುರಿ ಕೂಡ ನಾವು ಸೇರಿಸ್ಕೊಂಡು ಹುರ್ಕೊಂಡ್ಬಿಡೋಣ. ಯಾಕೆಂದ್ರೆ ಚಟ್ನಿ ಕೆಡಲ್ಲ, 2 ದಿನ ಇಟ್ಟರು ಕೂಡ ಚೆನ್ನಾಗಿರುತ್ತೆ. ಕಾಯಿನ ಹುರ್ಕೊಂಡ್ರೆ, ಕಾಯಲ್ಲಿ ನೀರಂಶ ಇಲ್ದಿರೋ ನಾವು ಚೆನ್ನಾಗಿ ಹುರ್ಕೊಂಡ್ಬಿಟ್ವಿ ಅಂದ್ರೆ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹುರ್ಕೊಂಡಿದ್ದಾಯ್ತು, ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಾಯಿನ ತಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿಯನ್ನ.
ಹಾಗೆ ಇಲ್ಲಿ ಸೌತೆಕಾಯಿ ಕೂಡ ಬೇಯ್ತಾ ಇದೆ. ನೋಡಿ, ಕಾಯಿ ತುರಿ ಕೂಡ ಕಲರ್ ಚೇಂಜ್ ಆಗ್ತಾ ಇದೆ ಇದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡ್ಬಿಡೋಣ. ಈಗ ಉರಿ ತೆಕ್ಕೊಂಡ್ಬಿಡ್ತೀನಿ. ಇದು ಬಿಸಿ ಇರುತ್ತಲ್ಲ, ಹಾಗೇನೆ ಕಾಯಿ ಇನ್ನೂ ಚೆನ್ನಾಗಿ ಹುರ್ಕೊಂಡ್ಬಿಟ್ಟಿರತ್ತೆ ಬಿಸಿಯಲ್ಲೇನೆ. ಕಡಾಯಿ ಬಿಸಿ ಇರತ್ತಲ್ಲ. ಚಟ್ನಿಗೆ ಇವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಇಷ್ಟೇ ಸಾಕು ಹುಣಸೆ ಹಣ್ಣು, ಜಾಸ್ತಿ ಬೇಡ. ಉಪ್ಪು ಹಾಕ್ಕೊಂಡಿದ್ದಾಗಿದೆ, ಹುಣಸೆ ಹಣ್ಣು ಹಾಕ್ಕೊಂಡಿದ್ದಾಗಿದೆ, ಹಾಗೆಯೇ ಸೂಜಿ ಮೆಣಸು, ಇಂಗು ಮತ್ತು ಸೌತೆಕಾಯಿ ಸಿಪ್ಪೆ, ಹಸಿ ಕಾಯಿ ತುರಿ ಇವಿಷ್ಟನ್ನ ಹುರ್ಕೊಂಡಿದ್ದಾಗಿದೆ. ಇದು ಆರಲಿ, ಆಮೇಲೆ ಇದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದು ಆರಿದೆ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಎಲ್ಲ ಇದರಲ್ಲಿ ಇವಾಗ ಹಾಕ್ಕೊಳ್ಳೋಣ. ಇದಕ್ಕೆ ಮತ್ತೆ ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ನಾವು ತರಿ ತರಿಯಾಗಿ ರುಬ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪನೂ ನೀರು ಹಾಕ್ಕೊಳ್ತಾ ಇಲ್ಲ ನಾನು, ಹಾಗೇನೆ ತರಿ ತರಿಯಾಗಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮತ್ತು 2 ದಿವಸ ಇಟ್ಕೋಬೋದು ನಾವು. ತರಿ ತರಿಯಾದಂಥ ಚಟ್ನಿ ರೆಡಿಯಾಗಿದೆ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಒಂದು ಬೌಲ್ ಆಗುಷ್ಟು ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ, ಹಸಿ ಕಾಯಿ ತುರಿ. ಇವಾಗ ಮಜ್ಜಿಗೆ ಹುಳಿಗೆ ಹುರ್ಕೊಂಡಿದ್ದು ಕೂಡ ಆರಿರುತ್ತೆ, ಅದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ ಕಾಯಿ ತುರಿ ಹಾಕ್ಕೊಂಡು. ನೋಡಿ, ಇವಾಗ ಇಲ್ಲಿ ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ಇದು ಚೆನ್ನಾಗಿ ಉಪ್ಪು ಮತ್ತು ಬೆಲ್ಲದ ಸಿಹಿ ಎಲ್ಲ ಹೀರ್ಕೊಂಡಿರುತ್ತೆ. ಒಳ್ಳೆ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ರುಬ್ಬಿರೋ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರ್ ತೊಳೆದಂಥ ನೀರು ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ ಇದು.
ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ ಮಜ್ಜಿಗೆ ಹುಳಿಗೆ. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ, ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕೋಣ, ಹಾಗೆ ಸ್ವಲ್ಪ ಕರಿಬೇವು, ನಂತರ ಒಣಮೆಣಸಿನ್ಕಾಯಿ. ಇದು ಚೆನ್ನಾಗಿ ಕುದೀತಾ ಇದೆ. ಉರಿ ತೆಕ್ಕೊಂಬಿಡೋಣ. ಇವಾಗ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಒಳ್ಳೆ ಜೀರಿಗೆ ಪರಿಮಳ ಬರ್ತಾ ಇದೆ. ಸರಿ, ಒಗ್ಗರಣೆ ಸೌಟನ್ನ ಚೊಯ್ ಚುರ್ಕ್ ಅನ್ಸ್ಬಿಡೋಣ. ಅದಕ್ಕೆ ಸ್ವಲ್ಪ ಹಾಕೊಂಡ್ರೆ ನೋಡಿ ಒಂದು ಸೌಂಡ್ ಬರುತ್ತೆ. ಅದನ್ನ ಇವಾಗ ಇದಕ್ಕೆ ಸೇರಿಸಿ ಸಖತ್ತಾಗಿರೋ ಮಜ್ಜಿಗೆ ಹುಳಿ ರೆಡಿ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಮಜ್ಜಿಗೆ ಸೇರಿಸ್ಬೇಕು. ಒಂದು ಸೌಟಷ್ಟು ಮೊಸರು ತೊಗೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಒಂದು ರೌಂಡ್ ಇದನ್ನ ತಿರ್ಸ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ಮಜ್ಜಿಗೆ ಸೇರಿಸೋಣ. ಕಡೆದ ಮಜ್ಜಿಗೆಯನ್ನು ಇದಕ್ಕೆ ಸೇರಿಸಿದ್ರೆ ಇವಾಗ ಮಜ್ಜಿಗೆ ಹುಳಿ ರೆಡಿ. ಮಜ್ಜಿಗೆ ಹುಳಿ ಅಂತ ಹೇಳ್ಬೋದು ಅಥವಾ ಪಳದೆ ಅಂತ ಹೇಳ್ಬೋದು. ನಾವು ಸೌತೆಕಾಯಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅಕ್ಕಿ ಹಾಕೋದು. ಸೌತೆಕಾಯಿ ನೀರು ಬಿಟ್ಬಿಡತ್ತೆ. ಅಕ್ಕಿ ಹಾಕೋದ್ರಿಂದ ನೋಡಿ ಈ ರೀತಿ ಗಟ್ಟಿಯಾಗಿ ಬರುತ್ತೆ ಅದು. ಇವಾಗ ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕೊಂಡು ಊಟ ಮಾಡ್ತಾ ಇದ್ರೆ ಒಳ್ಳೆ ಗಮ್ಮತ್ತಾಗಿರುತ್ತೆ ಮಾತ್ರ. ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ರುಚಿ ನೋಡೋಣ. ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸರಿ ರುಚಿ ನೋಡ್ಬಿಡೋಣ. ಯಾಕೆಂದರೆ ಏನಾದರೂ ಬೇಕಾದರೆ ಈಗಲೇ ಸೇರಿಸ್ಕೊಂಡ್ಬಿಡ್ಬೋದು ರುಚಿ ನೋಡಿ. ಸಖತ್ತಾಗಿದೆ ಮಾತ್ರ, ಒಳ್ಳೆ ಖಾರ ಖಾರ ಆಗಿದೆ. ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ವಲ್ಲ, ತುಂಬಾ ಚೆನ್ನಾಗಾಗಿದೆ. ಹಾಗೆ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪಿನ ಪರಿಮಳ ಮತ್ತು ಹಿಂಗೆಲ್ಲ ಹಾಕಿದ್ವಲ್ಲ, ಎಲ್ಲ ಪರಿಮಳವೂ ಕೂಡ ಸೇರಿಕೊಂಡಿದೆ. ಸಖತ್ತಾಗಿ ರೆಡಿಯಾಗಿದೆ. ಸೌತೆಕಾಯಿ ಸಿಪ್ಪೆ ಚಟ್ನಿ ರುಚಿ ಕೂಡ ನೋಡ್ಬಿಡೋಣ. ಸಖತ್ತಾಗಿದೆ ಮಾತ್ರ. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿದೆ. ಅನ್ನದ ಜೊತೆ ಕಲ್ಸ್ಕೋಬೇಕು ಅಂತಲೂ ಇಲ್ಲ, ಹಾಗೆ ತಿಂದ್ಬಿಡೋಣ ಅನಿಸ್ತಿದೆ, ಅಷ್ಟು ಚೆನ್ನಾಗಾಗಿದೆ. ಅದಕ್ಕೊಂದು ಒಗ್ಗರಣೆಗೆ ಹಾಕೋಣ. ಒಗ್ಗರಣೆ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಆದರೂ ಒಗ್ಗರಣೆ ಹಾಕೊಂಡು ನೋಡೋಕೆ ಚೆನ್ನಾಗಿರುತ್ತಲ್ಲ, ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನಂತರ ಚಿಕ್ಕ ಇಂಚು ಸ್ವಲ್ಪ ಉದ್ದಿನ ಬೇಳೆ, ಇದು ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಸ್ವಲ್ಪ ಸಾಸಿವೆ, ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಿಗೆ ಮೆಣಸು, ಸ್ವಲ್ಪ ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಉದ್ದಿನಬೇಳೆ ಕಲರ್ ಚೇಂಜ್ ಆಗಿದೆ. ಹಾಗೆ ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೂ ಸ್ಟಾರ್ಟ್ ಆಗಿದೆ. ಉರಿ ತೆಕ್ಕೊಂಬಿಡೋಣ. ಅದು ಒಗ್ಗರಣೆ ಹಾಕ್ಕೊಂಬಿಡೋಣ.
ಸೌತೆಕಾಯಿಯಿಂದ ಇವತ್ತು ನೋಡಿ ಎರಡು ರುಚಿಕರವಾದಂಥ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ನಿನ್ನೆ ಮತ್ತು ಅದಕ್ಕೂ ಹಿಂದೆ ಎಲ್ಲ ಸೌತೆಕಾಯಿ ರೆಸಿಪಿನೇ ತೋರಿಸಿದ್ದೀನಿ. ಮಂಗಳೂರು ಸೌತೆಕಾಯಿ ಸಾಂಬಾರು ತೋರಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಾಗತ್ತೆ, ಅದನ್ನು ಕೂಡ ಟ್ರೈ ಮಾಡಿ. ಹಾಗೆಯೇ ನಿನ್ನೆ ಒಂದು ಸೌತೆಕಾಯಿ ತೆಳೆವು ತೋರಿಸಿದ್ದೆ, ಬನ್ಸಿ ರವೆ ಹಾಕಿ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ, ಅದನ್ನು ಟ್ರೈ ಮಾಡಿ. ಹಾಗೆ ನಾಳೆ ಕೂಡ ಇನ್ನೊಂದು ರೀತಿ ಸೌತೆಕಾಯಿ ರೆಸಿಪಿನ ತೋರಿಸ್ತೀನಿ, ಇದನ್ನು ಕೂಡ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ ಹೇಗೆ ಇತ್ತು ಅಂತೇಳಿ.